ತಿಂಗಳ ನೆಲೆಸಿಲ್ವ ನಿಮ್ಮ ಅಣ್ಣಂಗೆ ಸಂಬಳನ? ನಮ್ಮ ಅಪ್ಪ ಕಣ.
ಏನ್ ಧರ್ಮಕ್ಕೆ ಎಣಿಸ್ತಾ ಇರೋದು ನಿಮ್ಮಪ್ಪ? ನಮ್ಮ ಅಣ್ಣನ್ ಕಷ್ಟ ಪಡ್ತಾ ಇಲ್ಲ ಅಲ್ಲಿ.
ಮನದಾಳದಿ ಬೆಳಗಿದ ನಕ್ಷತ್ರ ನೀನು, ಚಿತ್ರರಂಗಕ್ಕೆ ಚೈತನ್ಯ ತಂದೆ ನೀನು. ಎಂದು ಬಾನಲಿ ಒಂದಾದೆಯ ಮಂಜುಳ, ನಿನ್ನ ನೆನಪು ಸದಾ ಉಳಿಯಲಿ. ನಗುವಿನಲ್ಲಿ ಮಿಂಚಿದ ಮುದ್ದಾದ ಮುಖ, ಕಣ್ಣಿನಲ್ಲಿ ಹೊಳೆಯುತ್ತಿದ್ದ ಕನಸಿನ ಲೋಕ, ಪರದೆಯಲ್ಲಿ ಜೀವಂತವಾಯ್ತು ನಿನ್ನ ರೂಪ, ಹೃದಯದಲ್ಲಿ ಜೀವಂತವಿದೆ ನಿನ್ನ ರೂಪ. ಇಂದು ಹೂವಿನಲ್ಲಿ ಅಶ್ರುವಾಗಿ ಸುರಿಯುತ್ತಿದೆ ನಿನ್ನ ನೆನಪೆ ನಾವೆಲ್ಲರ ಶ್ವಾಸವಾಯ್ತು. ಕಾಲ ತಡೆಯಲಾರದು ನಿನ್ನ ಕೀರ್ತಿ ಮಂಜುಳ, ನೀ ಚಿರ ಮಧುರ ಸ್ಮೃತಿ ಇಮೋಷನಲ್.
ನಮಸ್ಕಾರ ಪ್ರೇಕ್ಷಕರೇ, ಇಂದು ನಾವು ಕನ್ನಡ ಚಿತ್ರರಂಗದ ಒಂದು ದಿಗ್ಗಜ ಕಲಾವಿದೆ ಮಂಜುಳ ಅವರ ಸ್ಮರಣಾರ್ಥಕವಾಗಿ ಅವರ ಸಮಾಧಿ ಸ್ಥಳಕ್ಕೆ ನಿಮ್ಮನ್ನು ಕರೆದುಕೊಂಡು ಹೋಗುತ್ತಿದ್ದೇನೆ. ತುಮಕೂರು ಸಿರಾ ಗೇಟಲ್ಲಿ ಶ್ರೀದೇವಿ ಹಾಸ್ಪಿಟ್ಲ್ ಹಿಂಭಾಗ ಮಂಜುಳ ಅವರ ಸಮಾಧಿ ಇದೆ, ಹೊನ್ನೇನಹಳ್ಳಿ ಗ್ರಾಮದಲ್ಲಿ. ಸ್ನೇಹಿತರೆ, ಮಂಜುಳ ಅವರು ಹುಟ್ಟಿದ್ದು ಎಂಟನೇ ತಾರೀಕು ನವೆಂಬರ್ ಸಾವಿರದ ಒಂಬೈನೂರ ಐವತ್ನಾಲ್ಕು, ತುಮಕೂರು ಸಿರಾಗೇಟ್ ಹೊನ್ನೇನಹಳ್ಳಿ. ಮರಣ ಹೊಂದಿದ್ದು ಹನ್ನೆರಡನೇ ತಾರೀಕು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ. ಅವರ ಯಜಮಾನರು ಬಂದು ಅಮೃತಂ, ಮಕ್ಕಳು ಅಭಿಷೇಕ್ ಮತ್ತು ಅಭಿನಯ, ತಂದೆ ತಾಯಿ ಎಂ ಎಚ್ ಶಿವಣ್ಣ ಮತ್ತು ದೇವರಮ್ಮ. ಸ್ನೇಹಿತರೆ, ಇವರು ಒಬ್ಬ ಭಾರತೀಯ ನಟಿ. ಇವರು ತಮಿಳುನಾಡಲ್ಲಿ ಇವ್ರನ್ನ ಕುಮಾರಿ ಮಂಜುಳ ಎಂದು ಕರೀತಿದ್ರು ಮತ್ತು ತೆಲುಗಿನವರು ಇವ್ರನ್ನ ಕನ್ನಡ ಮಂಜುಳ ಎಂದು ಕರೀತಿದ್ರು. ಇವರು ಪ್ರಧಾನವಾಗಿ ಕನ್ನಡ ಭಾಷೆ ಚಲನಚಿತ್ರಗಳಲ್ಲಿ ನಟಿಸುತ್ತಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಹಿಡಿದು ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಕನ್ನಡ ಚಿತ್ರಗಳ ಅತ್ಯಂತ ಯಶಸ್ವಿ ಮತ್ತು ಪ್ರಮುಖ ನಟಿಯರಲ್ಲಿ ಒಬ್ಬರಾಗಿದ್ದರು. ಇವರು ನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸುತ್ತಿದ್ದರು ಮತ್ತು ಇವರು ಅಭಿನಯಕ್ಕೆ ಹಲವಾರು ಪ್ರಶಸ್ತಿಗಳನ್ನು ಗೆದ್ದರು, ಫಿಲಂಫೇರ್ ಪ್ರಶಸ್ತಿ ಸೇರಿದಂತೆ. ಇವರ ಚಿತ್ರಗಳು ಮನೆ ಕಟ್ಟಿ ನೋಡು, ಪದವೀಧರ, ಎರಡು ಮುಖ, ಯಾರ ಸಾಕ್ಷಿ, ಮೂರುವರೆ ವಜ್ರಗಳು, ಎರಡು ಕನಸು, ಸಂಪತ್ತಿಗೆ ಸವಾಲ್, ಭಕ್ತ ಕುಂಬಾರ, ಪ್ರೊಫೆಸರ್ ಹುಚ್ಚರಾಯ, ಶ್ರೀನಿವಾಸ ಕಲ್ಯಾಣ, ದೇವರ ಗುಡಿ, ದಾರಿ ತಪ್ಪಿದ ಮಗ, ನಿನಗಾಗಿ ನಾನು, ಮಯೂರ, ನಿರೀಕ್ಷೆ, ಹೆಣ್ಣು ಸಂಸಾರದ ಕಣ್ಣು, ಬದುಕು ಬಂಗಾರವಾಯಿತು, ಬೆಸುಗೆ, ಚಿರಂಜೀವಿ, ಬಂಗಾರದ ಗುಡಿ, ತುಳಸಿ, ಕನಸು ನನಸು, ದೀಪ, ಬಯಸದೆ ಬಂದ ಭಾಗ್ಯ, ಸೊಸೆ ತಂದ ಸೌಭಾಗ್ಯ, ತಾಯಿಗಿಂತ ದೇವರಿಲ್ಲ, ವೀರ ಸಿಂಧೂರ ಲಕ್ಷ್ಮಣ, ಚಂದ ಮಾರುತ, ಗಂಡ ಹೆಂಡತಿ, ಹಳ್ಳಿ ಹೈದ, ಅನುರಾಗ ಬಂಧನ, ಅಪರಾಧಿ ನಾನಲ್ಲ, ಸ್ನೇಹ ಸೇಡು, ವಸಂತಲಕ್ಷ್ಮಿ, ಬಲೆ ಹುಡುಗ, ಮಧುರ ಸಂಗಮ, ಸಿಂಗಾಪುರದಲ್ಲಿ ರಾಜಕುಳ್ಳ, ಆಡಲು ಬಾಡಲು, ಅಳಿಯ ದೇವರು, ಸೀತಾರಾಮು, ಪಕ್ಕ ಕಳ್ಳ, ಪ್ರೀತಿ ಮಾಡು ತಮಾಷೆ ನೋಡು, ಪರಿಮಳ ಪಾಯಿಂಟ್, ರಾಮ ಪರಶುರಾಮ, ರಾಮಲಕ್ಷ್ಮಣ, ಮೂಗನ ಸೇಡು, ಹದ್ದಿನ ಕಣ್ಣು, ಮಂಜಿನ ತೇರು, ಉಷಾ ಸ್ವಯಂವರ, ಮಂಕುತಿಮ್ಮ, ಜನ್ಮ ಜನ್ಮದ ಅನುಬಂಧ, ಮಿಥುನ, ಪ್ರೇಮಾನುಬಂಧ, ಅವಳಿ ಜವಳಿ, ಸಿಂಹದ ಮರಿ ಸೈನ್ಯ, ಗುರು ಶಿಷ್ಯರು, ಮರೆಯದ ಹಾಡು, ಸ್ನೇಹಿತರ ಸವಾಲ್, ಶಿಕಾರಿ, ರುದ್ರಿ, ಕೆಂಪು ಹೋರಿ, ಚೆಲ್ಲಿದ ರಕ್ತ, ಮರೆಯಲಾಗದ ಕತೆ, ಅರ್ಚನಾ, ಸ್ವರ್ಣಮಹಲ್ ರಹಸ್ಯ, ಗುಣ ನೋಡಿ ಹೆಣ್ಣು ಕೊಡು, ಬೆಂಕಿ ಸೆಂಟು, ಮಾವ ಸೊಸೆ ಸವಾಲ್, ಸ್ನೇಹದ ಸಂಕೋಲೆ, ಹಾಸ್ಯರತ್ನ ರಾಮಕೃಷ್ಣ, ಬೆಟ್ಟದ ಸೇವೆ, ಹೊಸ ತೀರ್ಪು, ಕೆರಳಿದ ಹೆಣ್ಣು, ಕ್ರಾಂತಿಯೋಗಿ ಬಸವಣ್ಣ, ಆನಂದ ಸಾಗರ, ಒಂಟಿ ಧ್ವನಿ, ಕಾಳಿಂಗ ಸರ್ಪ, ಎಂಕ ಮಂಕ, ಸಾವಿರ ಸುಳ್ಳು, ಭಯಂಕರ ಭಸ್ಮಾಸುರ ಇವು ಈಕೆಯ ಚಿತ್ರಗಳು. ಸ್ನೇಹಿತರೆ, ಈ ಮಂಜುಳಾ ಅವರು ಒಂದು ದೇವಸ್ಥಾನ ಕಟ್ಟಿದ್ದಾರೆ, ಒಂದು ಗರ್ಭಗುಡಿಯನ್ನು ಕಟ್ಟಿಸಿದ್ದಾರೆ. ತಾರೀಕು ಇಪ್ಪತ್ತೆಂಟು ಒಂದು ಸಾವಿರದ ಒಂಬೈನೂರ ಎಪ್ಪತ್ತೇಳನೇ ಶುಕ್ರವಾರ ದಿನ ಒಂದು ದೇವಸ್ಥಾನ ಕಟ್ಟಿದ್ದಾರೆ. ಇದಕ್ಕೆ ಶ್ರೀ ಸಿದ್ಧಗಂಗಾ ಮಠಾಧ್ಯಕ್ಷರಾದ ಡಾಕ್ಟರ್ ಶ್ರೀ ಶಿವಕುಮಾರ ಸ್ವಾಮಿ ಅವ ಅವರಿಂದ ಶಿವಲಿಂಗ ಪ್ರತಿಷ್ಠಾಪನೆ ಮಾಡಿಸಿದ್ದಾರೆ. ಫ್ರೆಂಡ್ಸ್, ನೀವು ಯಾರಾದರೂ ಅಲ್ಲಿಗೆ ಹೋದರೆ ನೋಡ್ಬೋದು ಫ್ರೆಂಡ್ಸ್, ಹೋಗಿ ನೋಡ್ಕೊ ಬನ್ನಿ.
ಮನದಾಳದಿ ಬೆಳಗಿದ ನಕ್ಷತ್ರ ನೀನು, ಚಿತ್ರರಂಗಕ್ಕೆ ಚೈತನ್ಯ ತಂದೆ ನೀನು. ಇಂದು ಬಾನಲಿ ಒಂದಾದೆಯ ಮಂಜುಳ, ನಿನ್ನ ನೆನಪು ಸದಾ ಉಳಿಯಲಿ. ನಗುವಿನಲ್ಲಿ ಮಿಂಚಿದ ಮುದ್ದಾದ ಮುಖ, ಕಣ್ಣಿನಲ್ಲಿ ಹೊಳೆಯುತ್ತಿದ್ದ ಕನಸಿನ ಲೋಕ, ಪರದೆಯಲ್ಲಿ ಜೀವಂತವಾಯ್ತು ನಿನ್ನ ರೂಪ, ಹೃದಯದಲ್ಲಿ ಜೀವಂತವಿದೆ ನಿನ್ನ ರೂಪ. ಇಂದು ಹೂವಿನಲ್ಲಿ ಅಶ್ರುವಾಗಿ ಸುರಿಯುತ್ತಿದೆ ನಿನ್ನ ನೆನಪೆ ನಾವೆಲ್ಲರ ಶ್ವಾಸವಾಯ್ತು. ಕಾಲ ತಡೆಯಲಾರದು ನಿನ್ನ ಕೀರ್ತಿ ಮಂಜುಳ, ನೀ ಚಿರ ಮಧುರ ಸ್ಮೃತಿ. ಇಮೋಷನಲ್ Emotional music create. ನಗುವಿನಲ್ಲಿ ಮಿಂಚಿದ ಮುದ್ದಾದ ಮುಖ, ಮುಖದ ಮುಖ, ಕಣ್ಣಿನಲ್ಲಿ ಹೊಳೆಯುತ್ತಿದ್ದ ಕನಸಿನ ಲೋಕ, ಪರದೆಯಲ್ಲಿ ಜೀವಂತವಾಯ್ತು ನಿನ್ನ ರೂಪ, ನಿನ್ನ ರೂಪ, ಹೃದಯದಲ್ಲಿ ಜೀವಂತವಿದೆ ನಿನ್ನ ರೂಪ. ಇಂದು ಹೂವಿನಲ್ಲಿ ಅಶ್ರುವಾಗಿ ಸುರಿಯುತ್ತಿದೆ ನಿನ್ನ ನೆನಪೇ ನಾವೆಲ್ಲರ ಶ್ವಾಸವಾಯ್ತು. ಕಾಲ ತಡೆಯಲಾರದು ನಿನ್ನ ಕೀರ್ತಿ ಮಂಜುಳ, ನೀ ಚಿರಮದ.